ಪ್ರಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ನಮ್ಮ ಮಾಧ್ಯಮ ಈಗಾಗಲೇ ಹಲವಾರು ಸತ್ಯ ಘಟನೆಗಳನ್ನ ತಮಗೆ ತೋರಿಸ್ತಾ ಬಂದಿದೆ. ಇನ್ನು ಮುಂದೆ ಇಂಥ ಒಳ್ಳೊಳ್ಳೆ ಕಥೆಗಳನ್ನ ನಿಮಗೆ ಹೇಳ್ತಾ ಹೋಗ್ತೀವಿ. ಇಂದು KSRTCಯಲ್ಲಿ ನೋಡೋಕ್ಕೆ ಭಾಳ ಮನಸ್ಸ ಕಂಡ್ರೂ ಆದರೆ ಫೋನ್ಪೇ ಹಗರಣಗಳು ಹೆಚ್ಚಾಗಿ ಬರ್ತಾ ಇದ್ದಾವೆ. ನಿಷ್ಠಾವಂತ ಅಧಿಕಾರಿಗಳಾದ MD ಸಾಹೇಬರಿಗೆ ಮರ್ಯಾದೆ ಕಳ್ಳಕ್ಕೆ ಹೊರಟಿದ್ದಾರೆ ಈ ಅಧಿಕಾರಿಗಳು. ಇವತ್ತು ತುಮಕೂರು ವಿಭಾಗದಲ್ಲಿ DC ಸಾಹೇಬರು ಅಂದರೆ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಫೋನ್ಪೇ ಹಗರಣವನ್ನು ನಮ್ಮ ಮಾಧ್ಯಮ ಇವತ್ತು ಒಂದೊಂದಾಗಿ ನಿಮ್ಮ ಮುಂದಿಡ್ತಾ ಹೋಗ್ತಾ ಇದೆ. ನೋಡಿ, ಇವರ ಕರ್ಮಕಾಂಡವನ್ನು ಹೇಗೆ ತೋರಿಸ್ತೀವಿ. ಕಾರ್ಮಿಕರು ಒಂದು ಸಣ್ಣ ತಪ್ಪು ಮಾಡಿದ್ರು ಅವ್ರನ್ನ ಇಮ್ಮಿಡಿಯೇಟ್ಲಿ SP ಕೊಡ್ತಾರೆ. ಆದರೆ ಅಧಿಕಾರಿಗಳು ಕೋಟಿ ಕೋಟಿ ಹಗರಣ ಕೊಳ್ಳೆ ಹೊಡೆದ್ರೂ ಅವ್ರಿಗೆ ಯಾವುದೇ ಕ್ರಮ ತಗೊಳ್ಳಿಲ್ಲ. ಅಂದರೆ ಬೇಲಿನೇ ಎದ್ದು ಹೊಲ ಮೇಯ್ದರೆ ಏನು ಅಂತೇಳಿ ನೀವೇ ಇಂಥ ನೋಡಿ ಅಪಘಾತಗಳ ಕೇಸ್ಗಳಾಗಿರ್ಬೋದು, ಯಾವುದೇ ಕೇಸ್ ಇರ್ಬೋದು, ಈ DC ಸಾಹೇಬರು ಭಾಳ ಡೀಲಿಂಗ್ ಮಾಸ್ಟ್ರಂತೆ. ತುಮಕೂರಲ್ಲಿ DC ಸಾಹೇಬರು, DTO ಎಲ್ಲ ಅಧಿಕಾರಿಗಳು
ನಾನು ಹೇಳ್ತೀನಿ ಕೇಳಿ.
ಆಯ್ತು, ನೀನು ಏಕಾಏಕಿ ತಗೊಂಬಂದ್ಬಿಟ್ಟು ನನಗೆ 25 ಐತೆ ಅಂದ್ಬಿಟ್ಟು ಜೋ ಬಳಕೆ,
ಭ್ರಷ್ಟತೆಗೆ ನಿಂತಿದ್ದಾರೆ. ಫೋನ್ಪೇ ಹಗರಣನ ಇವತ್ತು ನಾವು ನಿಮ್ಮ ಮುಂದಿಡ್ತಿದ್ದೇವೆ.
25 ಅಲ್ಲ, 20 ಹೇಳಿದ್ದು. ಏಯ್,
ಜೋ ಬಳಕೆ ಇಕ್ಬಿಟ್ರೆ ನಾನೇನು ತಿಳ್ಕೊಂಬೇಕು ಕೂತಳಿ?
ಮಾತು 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 20. ನಾವು ಸುಳ್ಳುಗಿಲ್ ಹೇಳಕ್ ಹೋಗಲ್ಲ, ನಾವು ಕಡ ಕಂಡೀಷನ್ ಹೇಳ್ತೀನಿ. 20 ಅವತ್ತು ಹೇಳೋದೇ, ಇವತ್ತು ಹೇಳೋದೇ 20. ನಾನು ನಿಮ್ಮ ಹತ್ರ ಯಾಕೆ ಸುಳ್ಳು ಹೇಳೋಣ?
ನೋಡಿ, ನಾನು ಯಾವತ್ತನ ದುಡ್ಡು ಕೇಳಿದ್ದೀನಪ್ಪ?
ಓ, ನಾನು ಒಂದು ಹೇಳ್ತೀನಿ ಕೇಳೋಣ. ಈಗ ಆ ವಿಷಯ ಬಿಟ್ಬಿಡು, ಒಂದು ಹೇಳ್ತೀನಿ ಕೇಳಿಲ್ಲಿ. ಈಗ ಅವನು ನೋಡಿ ಹೆಂಗಾಗಿ ಅವನೇ ಪಾಪ, ಅವನು ಮನುಷ್ಯನಾಗ ಏನಕ್ಕೆ ಮರ.
ಅಣ್ಣ ನೋಡೋಣ, ಅಣ್ಣ ನಾನೊಂದು ಮಾತು ಹೇಳ್ತೀನಿ, ಭ್ರಷ್ಟಾಚಾರ ಮಾಡ್ದೋರು ಬಾಳೆಲ್ಲ ಅಷ್ಟೇ ಕಣ.
ಹ್ಞೂ ಹ್ಞೂ ಹ್ಞೂ
ನಾನು ಮಾತು ಹೇಳ್ತೀನಿ ಕೇಳು, ನಾನು ದುಡ್ಡು ತಿನ್ನಂಗಿದ್ದಿದ್ರೆ ನಾನು ಯಾವತ್ತೋ ದುಡ್ಡು ತಿನ್ನಿವಿ, ನಾನು ಏನೋ ಮಾಡಿವಿ. ನನ್ಗೆ ಯಾವತ್ತೂ ನಾನು ಒಂದು ಸಂಸ್ಥೆದೇ ಆಗಲಿ ನಾನು ಇನ್ನೊಂದು ಅನ್ಯಾಯ ದುಡ್ಡು ತಿನ್ನಬೇಕು ಅಂತ ನನ್ನ ಎದೆ ಒಳಗೂ ಇಲ್ಲ. ನಾನು ಆ ದುಡ್ಡು ಆಸೆ ಪಡಲ್ಲ ಗೊತ್ತಾ? ನಾವು ಅವೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ ಬಿಡು.
ಅಲ್ಲ, ಯಾಕೆ ಇಕ್ಕಿದಂಗೆ ಚೇಂಜ್ ಮಾಡ್ಕೊಂಡು ಬಂದೆ ನೀನು? ಸುಮ್ಮನೆ ಇರೋದ್ಬಿಟ್ಟು
ನನಗೆ ಚೇಂಜ್ ಅಲ್ಲ, ನನಗೆ ನೋಡೋಣ ಸುಮ್ಮನೆ.
ಈಗ ಅದು ಬಿಟ್ಬಿಡು ಹೇಳ್ತೀನಿ, ಇಟ್ಕ ಇಲ್ಲಿ ಹೇಳ್ತೀನಿ.
ಈಗ 20,000ಕ್ಕೆ ನಮ್ಮ ಮರ್ಯಾದೆ ಎಷ್ಟೆಷ್ಟು ಹೊತ್ತಾಗ ಗೊತ್ತಾ?
ಇಲ್ಲಿ ಯಾರ್ದು ಮೂವರು ತೆಗಿರೋದು?
ಅವನು DC ಅವಾಗ ಏನು ಮಾಡ್ತಾನೆ ಗೊತ್ತಾ? ಏ 20,000ಕ್ಕೆ ನಾವೆಲ್ಲ ಮುಚ್ಚಾಕ್ಬಿಟ್ಟು ನಾವು ಮಾಡ್ದೋ ನಾವು ಮಾಡ್ತೋ ಅಂತ ಅವಾಗ ಅವೆಲ್ಲ ಮಾತು ಬಂದ್ಬಿಡ್ತವೆ.
ನಿನ್ನಾಣೆ ಅಣ್ಣ, ನನ್ನ ನಂಬಿಕೆ ಮುಖ್ಯ. ನಾನು ಎದೆ ಸಿಡಿರು ಅಲ್ಲ, ಎದೆ ಸಿಡಿರು. ಈಗ ನಾನು ಒಂದು ಹೇಳ್ತೀನಿ ಕೇಳಿಲ್ಲಿ, ಅವ್ರ ಗಮನಕ್ಕೆ ಹೋಗಿಲ್ಲ, ಅವ್ರ ವಿಷಯ ಹೇಳಿಲ್ಲ. ಹೇಳ್ತೀನಿ ಕೇಳಿಲ್ಲಿ, ದುಡ್ಡಿನ ವಿಷಯನೂ ಮಾತಾಡಿಲ್ಲ, ಯಾವ ವಿಷಯನೂ ಮಾತಾಡೋಕೆ ಹೋಗಲ್ಲ, ಏನೂ ಇಲ್ಲ.
ಗೊತ್ತಾಯ್ತಾ
ನಮ್ಮ ಪ್ರೀತಿ ಇದು ಕೊಟ್ಟಿರೋದು ಅಷ್ಟೇ.
ಅಣ್ಣ? ಈಗ ನೀವು ಹೆಂಗೆ ಗೊತ್ತೇನಣ್ಣ, ಈಗ ನನ್ನಿಲ್ಲಿ ಸುಮ್ಮನಿರಿಸ್ಬಿಟ್ರೆ ಅಲ್ಲಿಗೆ ಪುಟ್ಟರಾಜಂದು ಫೋನ್ ಪೇ ಹಗರಣದಲ್ಲಿ ಮುಚ್ಕೊಳಂಗಾಯ್ತು, ಅವ್ರಿಗೆ ಉಳ್ಕೊಳಕ್ಕೆ ಚಾನ್ಸ್ ಆಯಿತು.
ಹಾಂ ಅಣ್ಣ ಒಂದು ಹೇಳಣ್ಣ, ಈಗ ಎಲ್ಲರೂ ಕಾಪಾಡಿ. ಈಗ ನಿನಗೆ ಮಾಡ್ಬೇಕಂಬಂಗಿದ್ರೆ ನಾವು ಹೇಳಲ್ಲ ಅದನ್ನು. ಯಾವುದು ಇನ್ನೂ ಇದಾವೆ ನಿನ್ನ ಹಳೆ ದಾಖಲೆಗಳು ಇದ್ದಾವೆ, ಒಂದು ಹೇಳ್ತೀನಿ ಕೇಳಿದ್ವಿ. ನೀ ಇದನ್ನ ವಿಷಯ ಬಿಟ್ಬಿಟ್ಟು ನಾನು ಹೇಳ್ತೀನಿ ಕೇಳಿಲ್ಲಿ, ಅವ್ರಿಗೆ ಆ ಥರ ಈ ಥರ ಅಂತ ಹೇಳಲ್ಲ. ನಮ್ಮಿಂದ ನಾವು ಏನು ಬಸ್ ಸ್ಟ್ಯಾಂಡ್ನಾಗ ಕೆಲಸ ಮಾಡ್ತಾಯಿದ್ದೀವೋ ಯಾರಿಗೂ ತೊಂದರೆ ಆಗದಂಗೆ ನೋಡ್ಕೊ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಹಾಂ ಆಗಿಲ್ಲ.
ಆಯ್ತಪ್ಪ, ನಾನು ಇವತ್ತುವರೆಗೆ ಯಾರಿಗಾನ ತೊಂದರೆ ಕೊಟ್ಟಿದ್ದೀನ? ನಾನು ಯಾರಿಗಾನ ಆಗಲಿ, ನಾನು ಬಸ್ ಸ್ಟ್ಯಾಂಡಿಗೆ ಬಂದೀನಿ ಇವತ್ತುವರೆಗೆ ಯಾವ TC ಮೇಲೆ ಆಗಲಿ, ಆ ಡ್ರೈವರ್ ಕಂಡಕ್ಟ್ರ್ ಮೇಲೆ, ಯಾರ ಮೇಲೆ ಹೋಗ್ಲಿ, ಒಳಗಡೆ ಆಫೀಸ್ ಸ್ಟಾಫ್ ಮೇಲೆ ನಾನೇನೋ ಭ್ರಷ್ಟಾಚಾರ ಈ ದುಡ್ಡುಗೋಸ್ಕರ ಏನೋ ಮಾಡ್ತಾ ಇದ್ದೀನಾ?
ಇದೇನೋ ಈಗ ಈಗ ಅಣ್ಣ ಇಲ್ಲ ಇಲ್ಲ, ನಿಜವಾಲು ಇಲ್ಲಪ್ಪ, ನಿಜವಾಲು ಇಲ್ಲ, ಹೇಳಿಲ್ಲ ನಿಮಗೆ. ಇಲ್ಲ, ನಾವು ಹೇಳಿಲ್ವಲ್ಲ, ನಾನು ಹೇಳಿಲ್ವಲ್ಲ, ನಾನು ಹೇಳಿದೀವ ಈಗ.
ನಂದೇನೋ ಪಾಲಿಸಿ, ಯಾರು ಭ್ರಷ್ಟಾಚಾರ ಮಾಡಿ ಯಾರು ಲಂಚ ಹೊಡಿತಾರೋ ಅಂಥವ್ರಿಗೆ ವಿರುದ್ಧವಾಗಿ ನಿಂತಿದ್ದೀನಿ ಹೊರತು ನಾನು ನನಗೆ ಇನ್ನು ಅವಾಗ ಒಬ್ಬ ಯಾವುದೋ ಪಾಸ್ ಹಗರಣದಲ್ಲಿ ನನಗೆಲ್ಲ ಕೊಡೋಕೆ ಬಂದ್ರಪ್ಪ, ನಾನು ಅವತ್ತು ಇಸ್ಕೊಂಡ.
ಹಾಂ ಹ್ಞೂ ಇಲ್ಲ ಇಲ್ಲ
ಅದೇ KR Basavaraju ನನ್ನ ಮನೆ ಬಾಗ್ಲಿಗೆ 5 ಲಕ್ಷ ರೂಪಾಯಿ ಕಟ್ಟಿ ಕಳ್ಸು. ನಾನು ಅವತ್ತು 5 ಲಕ್ಷ ರೂಪಾಯಿ ದುಡ್ಡಿಗೆ ಆಸೆ ಬಿದ್ದನಾ?
ಇಲ್ಲ. ಈಗ ನಮ್ಮದು
ಏನು ಹೇಳ್ದೆ ಹೇಳು? ಆ ವೈನ ತುಮಕೂರು ಆಚೆ ಬಿಡಿಸ್ಬೇಕಪ್ಪ, ಆಚೆಗೆ ಹೋಗ್ಲಿ, ನನಗೆ ಆ ದುಡ್ಡಿನ ಅವಶ್ಯಕತೆ ಇಲ್ಲ ಅಂತ ಹೇಳಿ ಎತ್ತು ಕಳ್ಸಿದ್ದೀನಿ ಹೊರತು ನಾನು ಯಾವತ್ತು KSRTC ಆಗಲಿ, ಇನ್ನೊಂದು ಸಂಸ್ಥೆ, ಸಂಘ ಸಂಸ್ಥೆ ಯಾವುದೇ ಆಗಲಿ, ಯಾವ್ದು ಇದೇ ಆಗಲಿ, ನಾನು ಇವತ್ತುವರೆಗೂ 1 ರೂಪಾಯಿ ತಗೊಂಡಿಲ್ಲ.
ಹಾಂ
ನಾವು ನೋಡು, ನಮ್ಮ ಹೆಸ್ರನ್ನ ನಾವು ಯಾವುದಕ್ಕೂ ನಮ್ಮ ಹೆಸ್ರಿಗೆ ಧಕ್ಕೆ ಬರದಂಗೆ ನಾವು ಬಾಳ್ತಾ ಇದ್ದೀವಿ.
ನಾವು ಗೊತ್ತಾಯಿತು. ಈಗ ನಮ್ಮ ಪ್ರೀತಿ ವಾಸನೆ ಕೊಟ್ಟಿರೋದು.
ಗೊತ್ತಾಯ್ತಾ?
ನಾನು ಆ ಥರ ತಿಳ್ಕ ಅವ್ರ ವಿಷಯಕ್ಕೆ ಹೋಗಿಲ್ಲಪ್ಪ ನಾವು.
ಗೊತ್ತಾಯ್ತಾ? ನಾನು ಯಾವತ್ತನ್ನ ದುಡ್ಡು ಕೇಳಿದ್ದೀನಿ ಅಣ್ಣ?
ಇಲ್ಲಪ್ಪ, ನಾನು ಕೇಳಿಲ್ಲ, ಕೇಳಿದೀವಿ ಅಂತ ಹೇಳಿಲ್ವಾ? ಹೇಳ್ತೀವಿ ಕೇಳಿ, ನಮ್ಮ ಇದಕ್ಕೋಸ್ಕರ ಸೇಫ್ಟಿ ಕೊಟ್ಟಿರೋದು ಅಷ್ಟೇ, ಅದು ಬಿಟ್ಟರೆ ಬೇರೆ ಯಾವುದಿಲ್ಲ.
ಗೊತ್ತಾಯ್ತಾ? ಅಲ್ಲ ಅಣ್ಣ, ನಿಮ್ಮ ಸೇಫ್ಟಿಗೆ ಏನಕ್ಕೆ ಇವಾಗ ಇವಾಗ ನೀವೇನು ಮಾಡಬಾರ್ದು ಮಾಡಿದ್ದೀರಾ? ಏನಕ್ಕೆ ಕೊಡಬೇಕು?
ಈಗ ನಾನು ಹೇಳ್ತೀನಿ ಕೇಳೋಣ, ನಾನು ಕೊಡೋ ಬಿಟ್ಟಾಕೋದು ಯಾವ ಸುದ್ದಿನೇ ಬೇಡ, ಹಳೇದು ಹೋಯ್ತು, ಇನ್ನೇನು ತಿರುವಾಕೋದು ಬೇಡ, ಯಾರು ಎಲ್ಲಿ ಹೋಗೋದು ಬೇಡ, ಏನು ಬೇಡ. ಒಂದು ಹೇಳ್ತೀನಿ ಕೇಳಿಲ್ಲ, ಅದು ಬಿಟ್ಟಾಕ್ಬಿಡು. ಈಗ ನಾವು ಹಿಂದೆ ಏನೂ ಇರಲಿಲ್ಲ, ಅದು ಏನು 3-4 ತಿಂಗಳಿಂದ
ಈಗ ಏನಪ್ಪ ಅಂದರೆ ನೀವು ಪುಟ್ಟರಾಜನ್ ಕೇಸ್ ಒಳಗೆ ಫೋನ್ಪೇ ಕೇಸ್ ಒಳಗೆ ಮುಚ್ಚಾಕ್ಬೇಕಷ್ಟೇ.
ಅದೊಂದು ಮುಚ್ಚ, ಅದೊಂದ ನಾವು ಏನು ಅದೊಂದು ಅದೊಂದು ಹಾಂ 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 ಅಷ್ಟೇ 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 ಪ್ರಾಮಿಸ್, ಅದೇ ಇನ್ನೇನಿಲ್ಲ.
ಆ ಮುಚ್ಚಾಕೋಕ್ಕೋಸ್ಕರ ಇವಾಗ ಈ ದುಡ್ಡು ಅಷ್ಟೇ ಅಲ್ವಾ?
ನಾವು ವಿಷಯಕ್ಕೆ ಹೋಗಿಲ್ಲಪ್ಪ ನಾವು.
ಅಲ್ಲಿಗೆ ಪುಟ್ಟರಾಜಂದು ಕೇಸ್ ಮುಚ್ಚಾಕೋರು ಅಲ್ಲಿಗೆ DC DDO ಅದು ಯಾವುದು ಈಚೆ ಬರಲ್ಲ ಅಂತ.
ಈಚೆಗೆ ಬರೋದು ಒಂದಲ್ಲ.
ಹ್ಞೂ
ಈಗ ಯಾರನ್ನ ಯಾರು ಸೆಕ್ಯೂರಿಟಿಯರೇ ಆಯಿತು, ಇನ್ನೊಂದೇ ಆಯಿತು, ಬಸ್ ಸ್ಟ್ಯಾಂಡಿಗೆ ಬಂದು ಕೇಳೋದಾಗಲಿ ಮಾಡಿ ಸುಮ್ಮನೆ ಬಸ್ ಸ್ಟ್ಯಾಂಡ್ದು ಬೋಟು ಎಲ್ಲ ಸ್ಪ್ರೆಡ್ ಆಗುತ್ತಲ್ಲ.
ಹ್ಞೂ ಅಂತ ಇವಾಗ ಪುಟ್ಟರಾಜದೊಂದು ಪ್ರಕರಣ ಮುಚ್ಚಾಕ್ಬಿಟ್ರೆ ಎಲ್ಲ ಸರೋತದೆ.
ಹಾಂ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ ನಮ್ಮ ಏನು.
ಈಗ ಅದೇ ಫೋನ್ ಪೇದೆ ಒಂದಿರೋದು.
ಹಾಂ, ಫೋನ್ಪೇದು ಒಂದು ಅಷ್ಟೇ. ಆಮೇಲೆ ಇವು ಬಿಡು ಅಷ್ಟೇ ಅಪ್ಪ, ನಿಮ್ಮ ಪ್ರಾಮಿಸ್ ನಿನ್ನಾಣೆ ಅಷ್ಟೇ.
ನೀವು ಕೊಡೋ ದುಡ್ಡು ಇವಾಗ ಪುಟ್ಟರಾಜನ ವಿಚಾರ,
ನನ್ನ ಬಲಗೈ ಬಿಟ್ಟು ಹೇಳೋದು ನಿನ್ನಾಣೆ, ಅದು ಆ ವಿಷಯಕ್ಕೆ ಕೊಟ್ಟಿರೋದು ನಾವು, ಬೇರೆ ಏನಕ್ಕೂ ಅಲ್ಲ.
ಅಲ್ಲೇ ಪುಟ್ಟರಾಜನ ವಿಚಾರ, ಫೋನ್ ಪೇ ವಿಚಾರ
ಹಾಂ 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 ಫೋನ್ಪೇ ವಿಚಾರ ನಾನು ಅವತ್ತು ಹೇಳೋಣ ಅಂದ್ಕೊಂಡೆ, ಅದು ಯಾರು ಬಂದ್ರಲ್ಲ ಡ್ಯೂಟಿ 2 ಗಂಟೆ ಬಂದ್ರಲ್ಲ, ಸುಮ್ಮನೆ ರೈಟ್ ಇಟ್ಕೆ ಇಟ್ಟೆ. ಅದ್ರ ಬಗ್ಗೆ ನಾವು ಯಾವತ್ತೂ 20 ಇರೋದು, ನಾನು 20ಪ್ಪಾ, ನಾನು 25 ಅಂತ ಹೇಳಿಲ್ಲ, 20ನೇ.
20,000 ಐತೆ. ಸರಿ.
ನಾನು ಅದೇ ವಿಷಯ ನಾನು ಅವತ್ತೇ ಹೇಳಿದ್ದು.
ಹ್ಞೂ
ನಾನು ಯಾಕೆ ನಿಮ್ಗೆ ಹೇಳ್ಬೇಕು ಹೇಳು? ನಾನು ಆ ಥರ ನಾನು ಹೇಳಿ ಅಲ್ಲೊಂದು ಹೇಳೋದು ಇಲ್ಲೋ ಹೇಳು, ಇಲ್ಲಿ ಯಾರನ್ನ ಬಸ್ ಸ್ಟ್ಯಾಂಡ್ ನಾನು ಹಂಗಿಲ್ಲ ಅಂದ್ರೆ ನಾನು ಈ ಕೆಲಸನಾಗ ಇರ್ತಿದ್ನ, ನಮಗೆ ಬರಲ್ಲ ನೋಡೋಣ, ಹಿಂಗೈತೆ ಸಮಸ್ಯೆ, ಹಿಂಗೈತೆ ಹಿಂಗೈತೆ ಅಂತ ಹೇಳೋದು ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ. ನೀನು ಅವತ್ತು ಯಾಕಂದರೆ ಇವ್ರು ಬರ್ತಾರೆ, CS ಅವರು ಲೆಟ್ರ್ ಹಾಕಿದ್ದೀವಿ, ಯಾರ್ಯಾರ 3 ಡಿವಿಷನ್ ಬರ್ತಾರೆ ಅಂದಲ್ಲ, ಅದೊಂದು ಇದು ಮಾಡು ಆಯಿತಾ.
ಈಗ ಆಯಿತು.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ತುಮಕೂರು ವಿಭಾಗದಲ್ಲಿ ನಡೆದಿರುವ ಫೋನ್ಪೇ ಹಗರಣದಲ್ಲಿ ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿಯಾದ ಶ್ರೀ ಎಸ್ ಚಂದ್ರಶೇಖರ್ ರವರು ಹಾಗೂ ತುಮಕೂರು ವಿಭಾಗದ ಮಾನ್ಯ ವಿಭಾಗೀಯ ಸಂಚಾಲನಾಧಿಕಾರಿಯಾದ ಕೆ ಬಸವರಾಜ್ರವರು ತುಮಕೂರು ನಗರದ ನೂತನ ಬಸ್ ನಿಲ್ದಾಣದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಂಚಾರ ನಿಯಂತ್ರಕರಿಂದ ತಲಾ ಒಂದೊಂದು ಸಾವಿರ ರೂಪಾಯಿ ಪಡೆದು ಪುಟ್ಟರಾಜ್ ಸಂಚಾರ ನಿಯಂತ್ರಕ ಅವರ ಫೋನ್ಪೇಗೆ ಹಣ ವರ್ಗಾವಣೆಗೊಂಡಿದ್ದು ಹಾಗೂ ಹಲವಾರು ಸಂಚಾರ ನಿಯಂತ್ರಕರು ಸಹ ನಗದು ರೂಪದಲ್ಲಿ ಹಣವನ್ನು ನೀಡಿರುತ್ತಾರೆ. ಈ ಪ್ರಕರಣವನ್ನು ಕಂಡ ನಾನು ದಿನಾಂಕ 3-1-2025ರಂದು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು, ಸಾರಿಗೆ ಭವನ, ಕೇಂದ್ರ ಕಚೇರಿ, ಶಾಂತಿನಗರ, ಬೆಂಗಳೂರು ಅವರಿಗೆ EMS speed post ಮೂಲಕ ಈಗಾಗಲೇ ದೂರು ಮನವಿಯನ್ನು ಸಲ್ಲಿಸಿರುತ್ತೇನೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿಯವರು ಹಾಗೂ ವಿಭಾಗೀಯ ಸಂಚಾಲನಾಧಿಕಾರಿಯವರು ಸೇರಿಕೊಂಡು ಈ ಪ್ರಕರಣವನ್ನು ಮುಚ್ಚಿಹಾಕಲು ಸಹಾಯಕ ಸಂಚಾರ ನಿರೀಕ್ಷಕರಾದ ಶ್ರೀ BR Nagaraj ರವರಿಂದ ನನಗೆ ಏಕಾಏಕಿ ಬಸ್ ನಿಲ್ದಾಣದಲ್ಲಿದ್ದಾಗ ನನ್ನನ್ನು ಸಂಚಾರ ನಿಯಂತ್ರಕ ವಿಶ್ರಾಂತಿ ಕೊಠಡಿಗೆ ಕರೆದುಕೊಂಡು ಹೋಗಿ ಪುಟ್ಟರಾಜ್ರವರ ಫೋನ್ಪೇ ಹಗರಣವನ್ನು ಮುಚ್ಚು ಹಾಕುವಂತೆ ಸುಮಾರು 20,000 ರೂಪಾಯಿಗಳನ್ನು ಲಂಚವಾಗಿ ನನಗೆ ನೀಡಿರುತ್ತಾರೆ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40. 500 ರೂಪಾಯಿ ಮುಖಬೆಲೆಯ 40 ನೋಟುಗಳನ್ನು ನನಗೆ ಲಂಚದ ರೂಪದಲ್ಲಿ ಸಹಾಯಕ ಸಂಚಾರ ನಿರೀಕ್ಷಕ BR ನಾಗರಾಜರವರು ನನ್ನ ಪ್ಯಾಂಟ್ ಜೋಬಿಗೆ ತುಮಕೂರು ಬಸ್ ನಿಲ್ದಾಣದ ಶಿವಮೊಗ್ಗ ಅಂಕಣದ ಆಗಮನ ಮತ್ತು ನಿರ್ಗಮನ ಪುಸ್ತಕದ ಹಾಳೆಯನ್ನು ಈ 20,000 ರೂಪಾಯಿಗಳಿಗೆ ಸುತ್ತಿ ನನ್ನ ಜೇಬಿನಲ್ಲಿಟ್ಟಿರುತ್ತಾರೆ. ನೋಡಿ, ಹಾಗೂ KSRTC ಸಂಸ್ಥೆಯಲ್ಲಿ ಚಾಲಕ ಮತ್ತು ನಿರ್ವಾಹಕರು ಕೇವಲ 5 ರೂಪಾಯಿ 10 ರೂಪಾಯಿ ಪಡೆದರೆ ಅಮಾನತುಗೊಳಿಸುವ ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಹಾಗೂ ತುಮಕೂರು ವಿಭಾಗದ ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿ ಹಾಗೂ ವಿಭಾಗೀಯ ಸಂಚಾಲನಾಧಿಕಾರಿಗಳು ಸಂಚಾರ ನಿಯಂತ್ರಕರಿಂದ ಪ್ರತಿ ತಿಂಗಳು ಒಂದೊಂದು ಸಾವಿರ ಪಡೆದು ಪ್ರತಿ ತಿಂಗಳು ವಿಭಾಗೀಯ ನಿಯಂತ್ರಣಾಧಿಕಾರಿಯವರು 10,000, ವಿಭಾಗೀಯ ಸಂಚಾಲನಾಧಿಕಾರಿಯವರಿಗೆ 10,000 ಪಡೆಯುತ್ತಿರುವ ಈ ಲಂಚಕೋರರಿಗೆ ಯಾವುದೇ ಶಿಕ್ಷೆ ಮೋಕ್ಷ ಎಂಬುದು ಇರುವುದಿಲ್ಲ. ಕೇಂದ್ರ ಕಚೇರಿಯಲ್ಲಿ ಭ್ರಷ್ಟಾಚಾರಿ ಅಧಿಕಾರಿಗಳಿಗೆ ಉನ್ನತ ಮಟ್ಟದ ಹುದ್ದೆಗಳನ್ನು ನೀಡುತ್ತಾರೆ ವಿನಃ ಅವರಿಗೆ ಯಾವುದೇ ರೀತಿಯ ಅಮಾನತು ಶಿಕ್ಷೆ ಎಂಬುದು ಕೇಂದ್ರ ಕಚೇರಿಯ ಅಧಿಕಾರಿಗಳು ಗಮನ ಹರಿಸಿರುವುದಿಲ್ಲ. ಆದ ಕಾರಣ ತುಮಕೂರು ವಿಭಾಗದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರಕ್ಕೆ ಇದನ್ನು ಏನೆಂದು ಕರೆಯುತ್ತಾರೆ? ರೆಡ್ ಹ್ಯಾಂಡಾಗಿ ನನಗೆ ಸಹಾಯಕ ಸಂಚಾರ ನಿಯಂತ್ರಕರಿಂದ ನನಗೆ 20,000 ರೂಪಾಯಿ ನನಗೆ ಕೊಡಿಸಿ ಇವರು ಎಷ್ಟು ಲಕ್ಷ ರೂಪಾಯಿ ಮಾಡಲು ಹೊರಟಿದ್ದಾರೆ ಎಂಬುದು ತನಿಖೆಯಾಗಬೇಕಾಗಿದೆ. ಹಾಗೂ ಈ 20,000 ನಗದನ್ನು ಯಾವ ವಿಭಾಗ ಸಹಾಯಕ ಸಂಚಾರ ನಿರೀಕ್ಷಕ BR ನಾಗರಾಜ್ರವರಿಗೆ ಯಾರು ನೀಡಿದ್ದಾರೆ, ಯಾವ ಮೂಲಕ ನೀಡಿದ್ದಾರೆ ಎಂಬುದು ಈ ತನಿಖೆಯಿಂದ ಹೊರಬರಬೇಕಾಗಿದೆ. ಈ ಪ್ರಕರಣವನ್ನು ನಾಳೆ ದಿನಾಂಕ 23/1/2024ರಂದು ಗೌರವಾನ್ವಿತ ರಾಜ್ಯಪಾಲರಿಗೂ, ಮಾನ್ಯ ಮುಖ್ಯಮಂತ್ರಿಗಳಿಗೂ, ಸಾರಿಗೆ ಸಚಿವರಿಗೂ, ಸಂಬಂಧಪಟ್ಟ ಎಲ್ಲ ಮಂತ್ರಿ ವರ್ಗದವರಿಗೂ ನಾಳೆ ದೂರು ಮನವಿಯನ್ನು ಸಲ್ಲಿಸುತ್ತಿದ್ದೇನೆ. ಹಾಗೂ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ನಾಳೆ ಭೇಟಿ ಮಾಡಿ ಈ 20,000 ರೂಪಾಯಿ ಲಂಚದ ಹಣವನ್ನು ಸಹ ಅವರಿಗೆ ಸಲ್ಲಿಸುತ್ತಿದ್ದೇನೆ. ನಾನು ಯಾವುದೇ ಲಂಚದ ಹಣದ ಆಮಿಷಕ್ಕೆ ಒಳಗಾಗದೆ ನಾನು ನನ್ನ ಹೋರಾಟವನ್ನು ಮುಂದುವರಿಸಲು ನಾನು ತಯಾರಿದ್ದೇನೆ. ಭ್ರಷ್ಟ ಅಧಿಕಾರಿಗಳನ್ನು ಕೂಡಲೇ ತುಮಕೂರು ವಿಭಾಗದಿಂದ ವರ್ಗಾವಣೆ ಮಾಡಬೇಕು, ಇಲ್ಲವಾದಲ್ಲಿ ಅಮಾನತುಪಡಿಸಬೇಕೆಂದು ನಾನು ತಮ್ಮಲ್ಲಿ ಬೇಡುತ್ತೇನೆ. ಮಾನ್ಯರೇ, KSRTC ನಿಗಮದಲ್ಲಿ ಇಷ್ಟೆಲ್ಲ ಪ್ರಕರಣಗಳು ದಾಖಲಾದರೂ KSRTC Tumakuru ವಿಭಾಗದ ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿಯವರಿಗೆ ಯಾವುದೇ ಶಿಕ್ಷೆ ಮೋಕ್ಷ ಕೇಂದ್ರ ಕಚೇರಿಯಿಂದ ತಲುಪಿರುವುದಿಲ್ಲ. ಪ್ರತಿನಿತ್ಯ ಚಾಲಕರಾಗಲಿ, ನಿರ್ವಾಹಕರಾಗಲಿ, ಸಿಬ್ಬಂದಿಗಳಿಂದಾಗಲಿ ಲಕ್ಷಾಂತರ ರೂಪಾಯಿ ಮಾಡುವುದೇ ಇವರ ಮೂಲ ಉದ್ದೇಶವಾಗಿದೆ. ಇದರ ಹಿಂದೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಬೆಂಬಲ ಇರುವ ಕಾರಣ ಈ ಭ್ರಷ್ಟಾಚಾರ ನಡೆಯಲು ಮುಖ್ಯ ಕಾರಣವಾಗಿರುವ ಕಾರಣ ಈ 20,000 ರೂಪಾಯಿ ನಗದು ನನಗೆ ನೀಡಿರುವ ವಿಚಾರದಲ್ಲಿ ಕೂಲಂಕುಷವಾಗಿ ತನಿಖೆ ನಡೆಯಲೇಬೇಕೆಂದು ನಾನು ತಮ್ಮಲ್ಲಿ ಒತ್ತಾಯಿಸುತ್ತಿದ್ದೇನೆ.
ಮೊನ್ನೆ ನೆನ್ನೆ ಕೊಟ್ಟಲ್ಲ, ಎಷ್ಟಾಯ್ತದು?
ಹಾಂ, ಸುಮ್ಮನೆ ತೂಕ ಹೇಳ್ತೀನಿ, ಅದು ಸುದ್ದಿ ಬೇಡ. 20 20 ಇರೋದು.
20 ಇತ್ತಾ?
20 ಯಾಕೆ?
ಹಾಂ, ನೀನು 25 ಅಲ್ವ ಹೇಳಿದ್ದು?
ಹ್ಞೂ ಅಣ್ಣ, 20. ಏಯ್ ಇಲ್ಲ, 20.
20 ಕೊಟ್ಟೆ ಹೆಂಗೆ ಅಂತ?
ಏನು ಅಲ್ಲಿ ಕೂತ್ಕ ಹೇಳ್ತೀನಿ,
ಅಲ್ಲಲ್ಲ, ಈಗ ನೀನು ಯಾವ ಲೆಕ್ಕದಲ್ಲಿ ಕೊಟ್ಟಿದ್ದೀಯ ಅಂತ 20?
ಅಲ್ಲ ಕೂತ್ಕ ಹೇಳ್ತೀನಿ. ಅದೇ ಅಲ್ಲಿ ಮೊನ್ನೆ ಕೊಟ್ಟಿದ್ದೆ,
ಇದೆಲ್ಲ ಹೇಳು, ಹಾಗೆ ಹೇಳು.
ಈಗ ಮೊನ್ನೆ ಇಲ್ಲಿ ಆಫೀಸ್ ರೂಮ ಕೊಟ್ಟಿದ್ದೆ ಹೆಂಗೆ ಅಂತ.
ಹಾಂ, ರೂಮಾಗ ಕೊಟ್ಟಿದ್ದು.
ಸುಮ್ಮನೆ 20 ಕೊಟ್ಟಿದ್ದೀವಿ, ಯಾವ ಲೆಕ್ಕ ಅಂತ ಪ್ರಶ್ನೆ ಏನು ಬಂದಿಲ್ಲ ಅಲ್ಲಿ.
ಹ್ಞೂ, ಯಾವ ಪ್ರಕರಣಕ್ಕೆ ಅಂತ ಅದು ಕೊಟ್ಟಿರೋದು?
ಪುಟ್ಟರಾಜು ಫೋನ್ ಪೇ, ಹಾಂ ಹಾಂ ಅದ್ರದ್ದೇ ನಮ್ಮ ಈಗ ನಾವು ಏನಿದು ಅಲ್ಲಿ ಕೆಲಸ ಮಾಡ್ತಾರೋ ಫೋನ್ ಪೇ ವಿಚಾರ ಬರ್ತದೆ.
ಪುಟ್ಟರಾಜದ ಫೋನ್ಪೇ ವಿಚಾರನಾ? ಹ್ಞೂ, ಈಗ
ಆಮೇಲೆ ನಾವು ನೀವು ಚೆನ್ನಾಗಿದ್ರು ಅಂದ್ಬಿಟ್ಟು ಅದನ್ನೇ ದೊಡ್ಡದೇ ಮಾಡ್ತೀವಿ ಅಲ್ವಾ? ಕುತ್ಕೊಳ್ಳೋಣ.
ನಾನು ಅದಕ್ಕೆ DC ಏನೋ ಕೊಟ್ಕಿಟ್ಟವನೇನೋ ನಾನು, ಆಮೇಲೆ ಯಾಕೆ ಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ.
ಏಯ್ ಎತ್ತು ತಗೊಂಡಿಲ್ಲಪ್ಪ, ನಮ್ಮದೇನೆ ಪ್ರಾಮಿಸ್. 20 ಇಲ್ಲ 20, ಏಯ್ 20 ಪ್ರಾಮಿಸ್ ಇಲ್ಲಪ್ಪ. ತೂ ನಿನ್ನಾಣೆ ಇಲ್ಲ. ಬೇಕಾದ್ರೆ ಯಾರ ಮೇಲೆ ದೇವ್ರ ಮೇಲೆ ಪ್ರಾವಣ ಮಾಡೋದು ಹೇಳಿ.
ಈಗ ನಾನೊಂದು ಹೇಳೋದನ್ನ, ಈಗ ಪುಟ್ಟರಾಜನ್ಗೆ ಏನು ತೊಂದರೆ ಇವಾಗ?
ಹ್ಞೂ ಏನಿಲ್ಲಣ್ಣ, ಮದುವೆ ಮಾಡಕ್ಕೆ ನೀವು ಕುತ್ಕೊಳ್ಳೋಣ ಬಿತ್ತಕ.
ಈಗ ನಾನು ಹೇಳಂಗಲ್ಲ, ಬರಾಬಿಟ್ಟದು.
ಹೌದಾ? ಹಾಂ, ಏನಿಲ್ಲ, ನನಗೆ ಸ್ವಲ್ಪ ನೋವು ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ,
ಏನಿಲ್ಲ, ತೊಂದರೆ ಏನಿಲ್ಲ, ಸುಮ್ಮನೆ ಈಗ ಕ್ಲಿಯರ್ ಆಗಲಿ ಅಂತ ಅಷ್ಟೇ, ಬೇರೆ ವಿಷಯ.
ಈಗ ತಡಿ, ಪುಟ್ಟರಾಜಿಗೆ ಏನನ್ನ ತೊಂದರೆ ಆತಾಯ್ತಪ್ಪ ಅಂದರೆ ಬಿಡು, ನಾವೇನಾದರೂ ತೊಂದರೆ ಸಾಲ್ವ್ ಮಾಡೋಣ, ಆಯಿತಾ?
ಹಾಂ ಹಾಂ ಹಾಂ,
ಈಗ ಫೋನ್ಪೇದೇನು, ಫೋನ್ಪೇದು DCಗಲ್ವ ಬರೋದು, DCಗೂ DTOಗಲ್ವ ಬರೋದು, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು?
ಅಲ್ಲೇ ಕೆಡಿಸ್ಕೊಂಡು ಈಗ ಏನು ಈಗ ಅಲ್ಲ, ಈಗ ನಾವು ಅವ್ರ ಮೇಲ್ಪಟ್ಟು ಕೆಲಸ ಮಾಡ್ತಾ ಇದ್ದೀವಿ.
ಹಾಂ, ಅಲ್ವೇ ಅಣ್ಣ?
ಒಂದು ಎಲ್ಲ ಒಂದು ಮೇಲ್.
ಈಗ ತಗೋ, ನನಗೇನು ಇದ್ರದ್ದು ಅವಶ್ಯಕತೆ ನನಗಿಲ್ಲ.
ಸೊ ನಾನು ಹೇಳ್ತೀನಿ ಕೇಳಿಲ್ಲ, ಬೇಡ ಸುಮ್ಮನಿರು.
ಕೇಳೋಣ ಅಣ್ಣ, ನಾನು ಕೇಳಿಲ್ಲ ಅಣ್ಣ, ನಾನು ಹೇಳ್ತೀನಿ, ನಮ್ಮ ತಾಯಿ ನಾ ಪುಟ್ಟರಾಜದ ಇಲ್ಲ ಹೇಳ್ತೀನಿ ಕೇಳು, ಪುಟ್ಟರಾಜದ ನಾನು ವ್ಯವಹಾರ ನಾನು ಮಾಡ್ಕೊಡ್ತೀನಿ, ಬೇಡ, ನಾನು ಪುಟ್ಟರಾಜ ನಾನು ವ್ಯವಹಾರ ಮಾಡ್ಕೊಡ್ತೀನಿ, ನನಗೆ ಆ ದುಡ್ಡು ಬೇಕಾಗಿಲ್ಲ, ಗೊತ್ತಾಯ್ತಾ?
ನನ್ನ ಒಬ್ಬಂದೆಲ್ಲ ಬೇಡ, ಇಟ್ಕೊಂಡು ಜೋಬ ಅಣ್ಣ ನಿನ್ ನಿನ್ನ ನಿನ್ನೆ ನಾನು ನಾನು ಜೋಬಲ್ಲಿ ಇಟ್ಕ ಹೇಳ್ತೀನಿ, ನಾನು ಬೇಡ ಜೋಬಲ್ಲಿ ಇಟ್ಕೊಳ್ಳೋಣ, ನೀನು ಜೋಬಲ್ಲಿ ಇಟ್ಕ ಹಿಂಗೆ ಚರ್ಚೆ ಮಾಡ್ಬೋದು, ಇಟ್ಕ ಹೇಳ್ತೀನಿ, ಜೋಬಲ್ಲಿ ಇಟ್ಕ ಮಾತಾಡ್ತೀನಿ.
ಬೇಡ ನನಗೆ ಕೇಳು, ನನಗೆ ದುಡ್ಡು ಕಾಸು ನಾನು ಯಾವತ್ತೂ ಆಸೆ ಪಡಲ್ಲ, ಗೊತ್ತಾಯ್ತಾ?
ಓ ಅಲ್ಲ
ನಾನು ನನಗೇನ ದುಡ್ಡು ಗಿಡ್ಡು ತಿನ್ಬೇಕಾಗಿದ್ರೆ ನಾನು ಬೇಜಾನ್ ದುಡ್ಡು ತಿನ್ನಿವೆ.
ಅಲ್ಲಣ್ಣ, ನೀನು ಜೋಬಲ್ಲಿ ಇಟ್ಕ ಹೇಳ್ತೀನಿ, ನಾನು ಒಬ್ಬಂದೇ.
ನಾನು ಯಾಕೆ ಹೇಳು, ನಾನು ಯಾವತ್ತೂ ನಾನು ಒಬ್ಬರ ತಲ್ಲೂ ನಾನು 10 ರೂಪಾಯಿ ಮುಟ್ತಾನಲ್ಲ, ನಿನ್ಗೆ ಗೊತ್ತಲ್ವಾ?
ಅಲ್ಲ ನಾನು ಹೇಳ್ತೀನಿ, ಇಟ್ಕ ಇಲ್ಲ
ತಡಿ, ನಾನು ಅಲ್ಲ, ನನಗೆ ನಿನ್ಗೆ ಗೊತ್ತಲ್ವಾ?
ಗೊತ್ತು, ಹೇಳಿವ ಅಂತಾರ ಅಂತ ನಾವು ಹೇಳ್ತಾ ಇದೀವಾ?
ಹಾಂ, ಈಗ DC ಮಾಡೋರಲ್ವೇನಪ್ಪ, ಈಗ ಫೋನ್ಪೇ ತಗೊಂಡು ಹಾಕ್ಸ್ಕೊಂಡಿರೋರು ಅವನ ಕಡೆಯಿಂದ ಫೋನ್ಪೇ ಫೋನ್ಗೆ ಹಾಕ್ಸ್ಕೊಂಡವ್ರೆ, ಅದು ನಿಜ ತಾನೇ? ನಿಜ ಅಲ್ವೇನಣ್ಣ?
ಅಲ್ಲ ಸರಿ, ಎಲ್ಲಿಗೆ ಎಲ್ಲಿಗೆ ಹಾಕ್ಸ್ಕೊಂಡ ಎಲ್ಲಿ
ಅಲ್ಲಣ್ಣ, ಈಗ ಪುಟ್ಟರಾಜು ಫೋನ್ಪೇ, ಪುಟ್ಟರಾಜು ಮೊಬೈಲು ಫೋನ್ಪೇ ಹಾಕಿರೋದು ನಿಜ ತಾನೇ?
ಹೇಳಪ್ಪ, ಹೇಳು.
ಹಾಂ, ನಿನ್ನ ಕಣ್ಣಿಗೆ ಅದು ನಿಜ ತಾನೇ?
ಹೇಳು. ಹಾಂ, ಹೇಳು ಹೇಳು. ಹಾಂ, ಹೇಳು ಹೇಳು.
ಹಾಂ, ಇದರಲ್ಲಿ ಈಗ ಫೋನ್ಪೇ ಹಾಕ್ಕೊಂಡು ಕೊಟ್ಟು DT ಹೋಗು, ಡಿಪೋ ಮ್ಯಾನೇಜರ್ ಇದು DT ಹೋಗೋನು DC ಹೋಗಿರೋದು ಗ್ಯಾರಂಟಿನಾ? ಸುಮ್ಮನೆ ನಾವು ಯಾಕೆ ಇಲ್ಲಿ ನಾವು ಒಬ್ಬ ಇವಾಗ ಅವನ್ನ ನಾವು ಇದನ್ನ ಯಾಕೆ ಬಲಿಪಶು ಮಾಡಬೇಕು?
ಯಾರು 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 ಅಲ್ಲಣ್ಣ, ಈಗ ಯಾರಿಂದ ಆಯಿತು ಏನಾಯಿತು ಅಂತಂದರೆ ನಮ್ಗೆ ಏನಾಗುತ್ತೆ ಗೊತ್ತಾ?
ತಿಂದಿರೋರು ಪುಟ್ಟರಾಜನ.
ಇಲ್ಲಿ ನಾನು ಹೇಳಿ ಒಂದು ಹೇಳಿ ಯಾರಿಗೂ ಸಮಸ್ಯೆ ಆಗಬಾರ್ದು ಅಂತ. ಈಗ ಇದನ್ನು ಬಿಟ್ಬಿಟ್ಟು ನಾನು ಹೇಳ್ತೀನಿ ಕೇಳಿಲ್ಲಿ.
ಇದು ನೀನು ಏಕಾಏಕಿ ತಗೊಂಬಂದ್ಬಿಟ್ಟು ನನಗೆ 25 ಐತೆ ಅಂದ್ಬಿಟ್ಟು ಜೋ ಬಳಕೆ, ಹಾಂ, ಜೋ ಬಳಕೆ ಇಕ್ಬಿಟ್ರೆ ನಾನು ಏನು ತಿಳ್ಕೊಬೇಕು ತಡಿ?
25 ಅಲ್ಲ, 20 ಹೇಳಿದ್ದು. ಏ 20 ಮಾತು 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 20. ನಾವು ಸುಳ್ಳುಗಿಲ್ ಹೇಳಕ್ಕೆ ಹೋಗಲ್ಲ, ನಾವು ಕಡ ಕಂಡೀಷನ್ ಹೇಳ್ತೀನಿ. 20 ಅವತ್ತು ಹೇಳೋದೇ ಇವತ್ತು ಹೇಳೋದೇ 20. ನಾನು ನಿಮ್ಮ ಹತ್ರ ಯಾಕೆ ಬೀಳಕ್ಕೆ ಹೇಳೋ?
ನೋಡಿ, ನಾನು ಯಾವತ್ತನ ದುಡ್ಡು ಕೇಳಿದ್ದೀನಪ್ಪ?
ಓ ನೀನು ನಾನು ಒಂದು ಹೇಳ್ತೀನಿ ಕೇಳೋಣ. ಈಗ ಆ ವಿಷಯ ಬಿಟ್ಬಿಡು, ಒಂದು ಹೇಳ್ತೀನಿ ಕೇಳಿಲ್ಲಿ. ಈಗ ಅವನು ನೋಡಿ ಹೆಂಗಾಗಿ ಅವನೇ ಪಾಪ, ಅವನು ಮನುಷ್ಯನಾಗ ಏನಕ್ಕೆ ಹ್ಞೂ
ಅಣ್ಣ ನೋಡೋಣ, ಅಣ್ಣ ನಾನೊಂದು ಮಾತು ಹೇಳ್ತೀನಿ, ಭ್ರಷ್ಟಾಚಾರ ಮಾಡ್ದವ್ರು ಬಾಳೆಲ್ಲ ಅಷ್ಟೇ ಕಣ.
ಹ್ಞೂ ಹ್ಞೂ
ನಾನು ಮಾತು ಹೇಳ್ತೀನಿ ಕೇಳು, ನಾನು ದುಡ್ಡು ತಿನ್ನಂಗಿದ್ದಿದ್ರೆ ನಾನು ಯಾವತ್ತೋ ದುಡ್ಡು ತಿನ್ನಿವಿ, ನಾನು ಏನೋ ಮಾಡಿವಿ. ನನ್ಗೆ ಯಾವತ್ತೂ ನಾನು ಒಂದು ಸಂಸ್ಥೆದೇ ಆಗಲಿ ನಾನು ಇನ್ನೊಂದು ಅನ್ಯಾಯ ದುಡ್ಡು ತಿನ್ನಬೇಕು ಅಂತ ನನ್ನ ಎದೆ ಒಳಗೂ ಇಲ್ಲ. ನಾನು ಆ ದುಡ್ಡು ಆಸೆ ಪಡಲ್ಲ ಗೊತ್ತಾ? ನಾವು ಅವೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ ಬಿಡು.
ಅಲ್ಲ, ಯಾಕೆ ಇತ್ತಿದಂಗೆ ಚೇಂಜ್ ಮಾಡ್ಕೊಂಡು ಬಂದೆ ನೀನು? ಸುಮ್ಮನೆ ಇರೋದು.
ನಂಗೆ ಚೇಂಜ್ ಅಲ್ಲ ನನಗೆ ನೋಡೋಣ ಸುಮ್ಮನೆ.
ಈಗ ಅದು ಬಿಟ್ಬಿಡು ಹೇಳ್ತೀನಿ, ಇಟ್ಕ ಇಲ್ಲಿ ಹೇಳ್ತೀನಿ.
ಈಗ 20,000ಕ್ಕೆ ನಮ್ಮ ಮರ್ಯಾದೆ ಎಷ್ಟೆಷ್ಟು ಹೋತಾವ ಗೊತ್ತಾ?
ಇಲ್ಲಿ ಯಾರು ಮೂವರ್ ತೆಗಿರೋದು?
ಅವನು DC ಅವಾಗ ಏನು ಮಾಡ್ತಾನೆ ಗೊತ್ತಾ? ಏ 20,000ಕ್ಕೆ ನಾವೆಲ್ಲ ಮುಚ್ಚಾಕ್ಬಿಟ್ಟು ನಾವು ಮಾಡ್ದೋ ನಾವು ಮಾಡ್ದೋ ಅಂತ ಅವಾಗ ಅವೆಲ್ಲ.
ನಿನ್ನಾಣೆ ಅಣ್ಣ, ನನ್ನ ನಂಬಿಕೆ ಮುಖ್ಯ. ನಾನು ಎದೆ ಸಿಡಿದ್ರು ಅಲ್ಲ.
ನೋಡಿದ್ರಲ್ಲ DC ಸಾಹೇಬರು ಯಾವ ರೀತಿ ಡೀಲಿಂಗ್ಗಳನ್ನ ಮಾಡ್ತಾರೆ ಅಂತ ಇದು ನಿಮ್ಮ ಕಣ್ಣಾರ ನೋಡ್ತಿದ್ದೀರಾ. ಮಾನ್ಯ MD ಸಾಹೇಬ್ರೇ, ರಾಮಲಿಂಗಾರೆಡ್ಡಿ ಸಾಹೇಬ್ರೇ, ಅಧ್ಯಕ್ಷರಾದ ವಾಸಣ್ಣವರೇ, ತಮ್ಮ ಕೃಪಾ ಕಟಾಕ್ಷ ಇದೆ ಅಂತ ಹೇಳ್ಕೊಂಡು DC ಸಾಹೇಬರು ಮಾಡಬಾರ್ದನ್ನೆಲ್ಲ ಮಾಡಕ್ಕೆ ಹೊರಟಿದ್ದಾರೆ. ಇವರಿಗೆ ಯಾವ ರೀತಿ ಬುದ್ಧಿ ಕಲಿಸ್ತೀರೋ, ಸಂಸ್ಥೆಯಿಂದ ಆಚೆ ಹಾಕ್ತಿರೋ, ಇದು ನೀವೇ ತೀರ್ಮಾನ ಮಾಡಬೇಕಾಗಿದೆ. ಇಲ್ಲ ಅಂದರೆ ಕಾರ್ಮಿಕರು ಯಾವಾಗ ಇವ್ರನ್ನ ಬುದ್ಧಿ ಕಲಿಸ್ತಾರೆ ಅಂತ ಗೊತ್ತಿಲ್ಲ. ಯಾವಾಗ ಇವ್ರಿಗೆ ನಾಚಿಕೆ ಇಲ್ಲದ ಇವ್ರಿಗೆ ಇನ್ನೂ ಸಂಸ್ಥೆ ಹೇಗೆ ಇರ್ತಾರೆ ಅಂತೇಳಿ ಮಾಧ್ಯಮ ಕೇಳ್ತಾ ಇದೆ.